ಕಟ್ಟಂಗಿಲ್ಲ ನನಗೆ. ಏನ್ ಮಾಡ್ಕೊಂಬಿಡಿ ನಮ್ಮನ್ನ, ಏನ್ ಮಾಡ್ಕೊಂಬಿಡಿ ನಮ್ಮನ್ನ? ಏನ್ ಡಿ ಸಿ ಎಸ್ ಕಟ್ಟಕಾಯ್ತಾರೇನ್ರಿ? ಆ ಏನ್ರಿ ರೈತರು ದೊಡ್ಡ ಏನ್ ಸರ್ಕಾರಿ ಏಜೆಂಟ್ ಕೆಲಸ ಮಾಡ್ತೀರಾ? ಏ ಬರೀ ಕೇಳ್ರಿ, ಬರೀ ಕೇಳ್ರಿ. ನಾವು ನಿಮಗೆ ಗೌರವ ಕೊಡ್ತೀವಿ ರೀ. ನೀವು ನಮ್ಮ ಅಣ್ಣ ತಮ್ಮಳೆ, ನೀವು ಸಮಾಜದಿಂದ ದುಷ್ಟ ಶಕ್ತಿಗಳನ್ನ ಬಗ್ಗು ಬಡಿತೀರಿ. ಸಮಾಜ ಮತ್ತು ದುಷ್ಟ ಕಾರ್ಯಗಳನ್ನ ಅವನ್ನ ಬಗ್ಗು ಬಡಿತೀರಿ. ಕಾಕಿ ಬಟ್ಟೆ ಗೌರವ ಕೊಡ್ತೀವಿ ನಾವು. ಅವಾಗ ನಿಮ್ ಪರವಾಗಿ ನಿಂತೀವಿ. ಒಂದ್ ನಿಮಿಷ, ಏ ಮಧ್ಯಾಹ್ನ ನಿಮ್ ಪರವಾಗಿ ನಿಂತೀವಿ. ಹೇಳ್ತೀವಿ, ಅನ್ನ ಕೊಡೋ ರೈತ ಇಲ್ಲ ಅಂದ್ರೆ ಯಾರು ಇಲ್ಲ, ನಾನು ಇಲ್ಲ, ಯಾರು ಇಲ್ಲ. ನಾವಿವತ್ತು ಮಂತ್ರಿ ಆಗಿದ್ವಿ ಅನ್ನ ಕೊಡೋ ರೈತರಿಂದ. ನಾವ್ಯಾರು ಇದಾಗಿದ್ವಿ ಅಂದ್ರೆ ರೈತರಿಂದ. ಹಾಗಾಗಿ ಹೇಳ್ತೀವಿ, ಎಸ್ ಪಿ ಡಿ ಸಿ ಅವ್ರೇನು ಯಾವ್ದೋ ವೈಟ್ ಕಾಲರ್ಸಿಂದ ಮನೆಯಿಂದ ಬಂದಿಲ್ಲ, ಅವ್ರು ಬರ್ಬೇಕ್ರಿ, ಬರ್ಬೇಕ್ರಿ. ಅಶ್ವಿನ್ ಆಗಲ್ಲ ಒಪ್ಪಲ್ಲ, ಬರ್ಬೇಕು, ಬರ್ಬೇಕು ರೀ, ಬರ್ಬೇಕು, ಬರ್ಬೇಕು. ನೋಡ್ರಿ ಅಶ್ವಿನ್, ನಾಳೆ ನೋಡ್ರಿ, ಎಲ್ಲರಿಗೂ ರೆಡಿ ಇದೀವಿ. ಸಾಕೇನಲ್ರಿ? ನೋಡ್ರಿ ನೋಡ್ರಿ, ಎಲ್ಲದಕ್ಕೂ ನಾವು ಸಿದ್ಧವಾಗಿ ರೀ. ಏ ಏ ಮೇಘ, ಮೂರ್ ತಾಸು ಆಗ್ತಾವ ಇಲ್ಲಿ ಬಂದು. ಅಲ್ಲ, ನಿಜವಾಗಿ ಹೇಳ್ತೀರಿ, ಕಾಕಿ ಬಟ್ಟೆ ಗೌರವಿಸ್ತೀವಿ, ಆದ್ರೆ ನಮ್ಮನ್ನು ತಡಿಬೇಡ. ನೋಡ್ರಿ, ತಡೆದಷ್ಟು ಸಂಘ ಸಂಘರ್ಷ ಗಾಳಿ ಆಗುತ್ತೆ. ನಾವು ಅಲ್ಲಿ ದಂಡಿ ಕೂರ್ತೀವಿ ಬರ್ರಿ, ಅಲ್ಲಿ ದಂಡಿ ಕೂರ್ತೀವಿ ಬರ್ರಿ. ಏನ್ರಿ ನಮ್ಮ ರೈತರ ಮೇಲೆ ಎಲ್ಲ ತಳ್ಳಾಡಿ? ಏ ಕರೀರಿ ನಿಮ್ಮ ಎಸ್ ಪಿ ಡಿ ಸಿನ, ಏನ್ ಮಾಡ್ತಾರೆ? ಏ ಏ ಹೋಗಿ. ನಾವು ಏನ್ ಮಾಡ್ಕೊಂಡ್ಬಿಡಿದ್ರಿ ನೀವು? ಯಾಕಲ್ಲಿ ಕಸ ಹೊಡಿತಾರಲ್ಲ, ಅವ್ರಿಗೆ ಗೌರವ ಇದೆ. ಈ ರೈತಲ್ಲಿ ಕಸ ಹೊಡಿಯೋರು ಕಳ್ಸ್ಕೊಡ್ರಿ. ಏನು ತಮಾಷೆ ಮಾಡ್ತಾರ? ಸಂಬಳ ತಗೊಳ್ಳಿಲ್ಲ ಅವರು. ಏ ಎಸ್ ಪಿ ಡಿ ಸಿ ಬರ್ಬೇಕು, ನಾವ್ ಇಲ್ಲಿಂದ ಕಟ್ಟಲ್ಲ. ಏನು ಆಟ ಆಡ್ತಾರೆ ಅವರು?